ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಮುಖ್ಯವಾಗಿ ಇರುವ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಲೂ ಹೇಳ್ಬೋದು ಮತ್ತು ಬೆಳೆ ಪರಿಹಾರ ಹಣ ಯಾವಾಗ ಸಿಗ್ತಾ ಇದೆ ಮತ್ತು ಯಾವ ಜಿಲ್ಲೆಗೆ ಇಂದು ಹಣ ಜಮಾವಾಗ್ತಾ ಇದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಯಾವುದೇ ಒಂದು ಗೊಂದಲ ನಿಮಗೆ ಬೇಡ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸರಳವಾಗಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಮೊದಲಿಗೆ ಸರ್ಕಾರದಿಂದ ಬಿಡುಗಡೆಯಾದ ಬೆಳೆ ಪರಿಹಾರ ಹಣ ಯಾವ ಪ್ರದೇಶಕ್ಕೆ, ಯಾವ ಜಿಲ್ಲೆಗೆ ಹೋಗ್ತಾ ಇದೆ ಅಂತ ನೀವು ತಿಳಿದುಕೊಳ್ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಇರುತ್ತದೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಬೆನಿಫಿಸಿಲಿಟಿ ಸ್ಟೇಟಸ್ ಅಂತ ಕಾಣಿಸುತ್ತದೆ. ಅಲ್ಲಿ ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ತಾಲೂಕು ಯಾವುದು ಮತ್ತು ನಿಮ್ಮ ಗ್ರಾಮ ಯಾವುದು ಅಂತ ಕೂಡ ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತದೆ. ಅದನ್ನು ನಮೂದಿಸಿದ ನಂತರ ನಿಮಗೆ ಹಣ ಯಾವಾಗ ಬರುತ್ತದೆ ಮತ್ತು ಈ ಒಂದು ಹಣ ಪೆಂಡಿಂಗ್ ಅಂತ ತೋರಿಸಿದ್ರೆ ಈ ಒಂದು ಹಣ ನಿಮಗೆ ಆದಷ್ಟು ಬೇಗದಲ್ಲಿ ಬರುತ್ತದೆ ಅಂತ ಕೂಡ ತಿಳಿಸಲಾಗುತ್ತದೆ. ಮತ್ತು ಹಣವು ಸಕ್ಸಸ್ಫುಲ್ ಅಂತ ತೋರಿಸಿದ್ರೆ ಈ ಒಂದು ಹಣ ನಿಮಗೆ ಇಂದು ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಂದು ಯಾವ ಜಿಲ್ಲೆಗೆ ಹಣ ಜಮಾವಾಗ್ತಾ ಇದೆ ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾವ ಜಿಲ್ಲೆಗೆ ಈ ಒಂದು ಹಣ ಬರ್ತಾ ಇದೆ ಅಂತ ನೋಡೋದಾದ್ರೆ ತುಮಕೂರು ಜಿಲ್ಲೆಗೆ. ಹೌದು, ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿ ಮತ್ತು ಪಾವಗಡ ಭಾಗದಲ್ಲಿ ಹೆಚ್ಚು ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಪ್ರತಿಯೊಂದು ಭಾಗಕ್ಕೂ ಬರ್ತಾ ಇದೆ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಮಳೆ ಹಾನಿ ಹೆಚ್ಚಿದ ಕಾರಣವಾಗಿ ಪಾವತಿ ಹೆಚ್ಚಾಗಿ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಧಾರವಾಡ ಮತ್ತು ಹಾವೇರಿ ಜಿಲ್ಲೆಯನ್ನು ನೋಡೋದಾದ್ರೆ ರಬಿ ಬೆಳೆಗೆ ಹಾನಿಯಾದ ಒಂದು ಪರಿಹಾರ ಜಮಾವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮಂಡ್ಯ ಜಿಲ್ಲೆಗೂ ಕೂಡ ಹಣ ಜಮಾವಾಗ್ತಾ ಇದೆ ಮತ್ತು ಬಾಗಲಕೋಟೆ ಜಿಲ್ಲೆಗೂ ಕೂಡ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅಲ್ಲುಂಡಿ ಮತ್ತು ಜಮಖಂಡಿ ಭಾಗದಲ್ಲಿ ಹೆಚ್ಚಾಗಿ ಪಾವತಿ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ತಾಲೂಕಿನ ಕಲಬುರಗಿ ಪ್ರತಿಯೊಂದು ತಾಲೂಕಿಗೂ ಕೂಡ ಈ ಒಂದು ಹಣ ಇವತ್ತು ಎಂಟ್ರಿ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣ ನಿಮ್ಮ ಖಾತೆಗೆ ಬರುತ್ತದೆ, DBT ಮೂಲಕ ನೇರವಾಗಿ ನಿಮಗೆ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ನಿಮ್ಮ ಮೊಬೈಲ್ಗೂ ಕೂಡ SMS ಮೂಲಕ ಈ ಒಂದು ಹಣ ನಿಮ್ಮ ಖಾತೆಗೆ ಬರ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ನೀವು ಈ ರೀತಿ ನಾ ಹೇಳಿದೆ ಅಲ್ವಾ, ಆ ರೀತಿ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಈ ಒಂದು ಹಣ ನೀವು ಸರಳವಾಗಿ ನೋಡಬಹುದು, ಯಾವಾಗ ನಮಗೆ ಹಣ ಸಿಗುತ್ತದೆ ಅಂತ ನೀವು ನಿಮ್ಮ ಫೋನಿನ ಮುಖಾಂತರವೇ ನೋಡಬಹುದು. ಅಥವಾ ನೀವು ನಿಮ್ಮ ಒಂದು ವೆಬ್ಸೈಟ್ ಲಿಂಕ್ ಇರುತ್ತೆ ಅಲ್ವಾ, ಆ ಒಂದು ವೆಬ್ಸೈಟ್ ಮೂಲಕ ನಿಮ್ಮ ಒಂದು ಕಂಪ್ಯೂಟರ್ ಸೆಂಟರ್ ಆಗಿರ್ಬೋದು ಅಥವಾ ಗ್ರಾಮೀಣ ಕೇಂದ್ರಗಳಲ್ಲಾದರೂ ನೀವು ಚೆಕ್ ಮಾಡಿಸ್ಕೊಳ್ಬೋದು ಈ ಒಂದು ಹಣ ನಮಗೆ ಯಾವಾಗ ಸಿಗುತ್ತದೆ ಅಂತ. ಸ್ನೇಹಿತರೆ, ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದ್ದೆ ಅಲ್ವಾ, ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಯಾವುದು ಅಂತ ನೋಡೋದಾದ್ರೆ ಇವತ್ತು ಸರ್ಕಾರದ ರೈತರಿಗೆ ಒಂದು ದೊಡ್ಡ ಸಂತೋಷದ ಸುದ್ದಿ ನೀಡಲಾಗಿದೆ. ಬೆಳೆ ಹಾನಿ ವರದಿಯಲ್ಲಿ ಹೆಚ್ಚುವರಿ ಹಣ ಸಿಗ್ತಾ ಇದೆ. ಅಂದ್ರೆ 8,500 ರೂಪಾಯಿ ಪ್ರತಿ ಹೆಕ್ಟರ್ಗೆ ಹೆಚ್ಚುವರಿಯಾಗಿ ಸಿಗ್ತಾ ಇದೆ. ರಾಜ್ಯದ ಕೃಷಿ ಇಲಾಖೆ ಅಧಿಕೃತ ಘೋಷಣೆಯ ಪ್ರಕಾರ ಮಳೆ ಹೆಚ್ಚಾಗಿರುವ ಕಾರಣಗಳಿಂದ ಬೆಳೆಗೆ ರೋಗ ಆಗಿರ್ಬೋದು ಅಥವಾ ಬೆಳೆಗಳು ಹಾನಿಯಾಗಿರುವ ವರದಿಯನ್ನು ಇಟ್ಕೊಂಡು ಸಾಮಾನ್ಯವಾಗಿ ಪರಿಹಾರಕ್ಕೆ ಹೆಚ್ಚುವರಿಯಾಗಿ 8,500 ರೂಪಾಯಿ ಪ್ರತಿ ಹೆಕ್ಟರ್ಗೆ ಸಿಗ್ತಾ ಇದೆ. ರೈತರಿಗೆ ಈ ಒಂದು ಒಟ್ಟು ಹಣವು 17,000 ಪ್ರತಿ ಹೆಕ್ಟರ್ಗೆ 17,000 ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಇದುವರೆಗೆ ಪರಿಹಾರ ಹಣ ನಿಮ್ಮ ಖಾತೆಗೆ ಬರಲು ಜಮಾವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸಿಗ್ತಾ ಇದೆ. ಡೇಟಾ ದಾಖಲೆ ದೋಷಣೆ ಸರಿಪಡಿಸಲಾಗ್ತಾ ಇದೆ ಮತ್ತು ಬ್ಯಾಂಕ್ ಖಾತೆಗೆ ಪ್ರತ್ಯೇಕ ಸೂಚನೆ ನೀಡ್ತಾ ಇದ್ದಾರೆ. ಪ್ರತಿದಿನ ಟ್ರಾನ್ಸ್ಫರ್ ಆಗುತ್ತಿರುವ ಪ್ರಮಾಣ ಹೆಚ್ಚಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ನಿಮ್ಮ ಗ್ರಾಮದಲ್ಲಿ ಇನ್ನೂ ಹಣವು ಜಿಲ್ಲೆಗೆ ಇಂದು ಬರ್ತಾ ಇದೆ. ಜಿಲ್ಲೆಗೆ ಬಂದ ಬಳಿಕ ತಾಲೂಕಿಗೆ ಬರುತ್ತದೆ. ಇವಾಗ ಸರ್ಕಾರ ಹೊಸ ವಿಧಾನವಾಗಿ ಪ್ರತಿದಿನವೂ, ಹೌದು, ಪ್ರತಿದಿನವೂ 4ರಿಂದ 5 ತಾಲೂಕಿಗೆ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ ಮತ್ತು 20ರಿಂದ 30 ಗ್ರಾಮಗಳಿಗೆ ಒಂದು ಹಣ ಸಿಗ್ತಾ ಇದೆ. ಪ್ರತಿದಿನವೂ ಒಟ್ಟಿಗೆ ಪಾವತಿ ಮಾಡುವ ಕ್ರಮ ಆರಂಭಗೊಂಡಿದೆ. ಇದರಲ್ಲಿ ನಿಮ್ಮ ಲಿಸ್ಟ್ ನಿರಂತರವಾಗಿ ಪ್ರಕಟವಾಗುತ್ತಿದ್ದರೆ ನಿಮಗೆ ಈ ಒಂದು ಹಣ ವೇಗವಾಗಿ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಹಣ ಪಾವತಿಯಲ್ಲಿ ಯಾವುದೇ ಒಂದು ಅಡಚಣೆ ಇಲ್ಲ. ರೈತರಿಗೆ ಒಂದು ಹೊಸ ಸಹಾಯ ಕಚೇರಿ ಕೂಡ ನೀಡಲಾಗ್ತಾ ಇದೆ. ನಿಮ್ಮ ಗ್ರಾಮ ಪಂಚಾಯಿತಿಗೆ ಹೋಗಿ ಒಂದು ಹಣ ನಿಮಗೆ ಯಾವಾಗ ಸಿಗುತ್ತದೆ ಅಂತ ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು. ಮತ್ತು ನೀವು ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಈ ಒಂದು RTC update ಮಾಡಿಸಿಕೊಳ್ಳಿ ಅಂತ ಕೂಡ ತಿಳಿಸ್ತಾನೆ. ಈ ಒಂದು 2-3 ದಿನದಲ್ಲಿ ನಿಮ್ಮ ಖಾತೆಗೆ ಹಣ ಜಮಾವಾಗುತ್ತದೆ. ನಾ ಹೇಳಿದಲ್ವಾ, ಇಷ್ಟು ಜಿಲ್ಲೆಗೆ ಹಣ ಇವಾಗ ಹಾಕ್ಲಕ್ಕೆ ಆರಂಭಿಸಿದ್ದಾರೆ. ಇಷ್ಟು ಜಿಲ್ಲೆಗೆ ಬಂದ ಬಳಿಕ ಉಳಿದ ಜಿಲ್ಲೆಗೂ ಕೂಡ ಹಣ ಜಮಾವಾಗ್ತಾ ಇದೆ. ಬೆಳೆ ವಿಮೆ ದಾವೆಗಾರರ ಪರಿಶೀಲನೆ ಮುಗಿದಿದ್ದು ಮುಂದಿನ ತಿಂಗಳಲ್ಲಿ ವಿಮೆ ಮೊತ್ತ ಬ್ಯಾಂಕ್ ಖಾತೆಗೆ ಜಮಾವಾಗಲಿದೆ ಅಂತ ಕೂಡ ತಿಳಿಸಿದ್ರು. ಅದೇ ರೀತಿಯಲ್ಲಿ ನವೆಂಬರ್ ತಿಂಗಳಲ್ಲಿ ಹಣ ಜಮಾವಾಗ್ತಾ ಇದೆ. ಇದು ಬೆಳೆ ಪರಿಹಾರ ಜೊತೆಗೆ ಮತ್ತೊಂದು ಬೋನಸ್ ಆಗಿ ರೈತರಿಗೆ ಇಲ್ಲಿ 8500 ರೂಪಾಯಿ ರೈತರ ಖಾತೆಗೆ ಜಮಾವಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ. ರೈತರಿಗೆ ಕೆಲವು ಜಿಲ್ಲೆಗಳಿಗೆ ಬೆಳೆ ಪರಿಹಾರ ಹಣ ಈಗಾಗಲೇ ಜಮಾವಾಗಿದೆ ಮತ್ತು ಇಲ್ಲಿ ಹೆಚ್ಚುವರಿ ಹಣವೂ ಕೂಡ ಸಿಗ್ತಾ ಇದೆ. ಇದು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 8500 ರೂಪಾಯಿ ಹೆಚ್ಚಳವಾಗಿ ಸಿಗೋದು ಮತ್ತು ಬ್ಯಾಂಕ್ ಖಾತೆಗೆ ಪಾವತಿ ವೇಗ ಹೆಚ್ಚಳವಾಗಿ ಸಿಗ್ತಾ ಇದೆ. ಡೇಟಾ ದೋಷಣೆಗಳಲ್ಲಿ ಹೊಸ ಸಹಾಯ ಕೇಂದ್ರ ಆರಂಭವಾಗ್ತಾ ಇದೆ. ಮುಂದಿನ ತಿಂಗಳು ಬೆಳೆ ವಿಮೆ ಮೊತ್ತವು ಬರ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ಹಣ ಇಂದು ಜಮಾವಾಗ್ತಾ ಇದೆ. ಪ್ರತಿಯೊಂದು ಜಿಲ್ಲೆಗೂ ಕೂಡ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ ನವೆಂಬರ್ ತಿಂಗಳು ಮುಗಿಯೋದರ ಒಳಗಡೆ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಇವಾಗ ಇಷ್ಟು ಜಿಲ್ಲೆಗೆ ಬಂದ ಬಳಿಕ ಮತ್ತೆ ನಾಳೆ ಯಾವ ಜಿಲ್ಲೆಯಲ್ಲಿ ಲಿಸ್ಟನ್ನು ಬಿಡ್ತಾರೋ ಅದನ್ನು ನಾನು ನಾಳೆ ನಿಮಗೆ ತಿಳಿಸ್ತೇನೆ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಆಗಿರ್ಬೋದು ಅಥವಾ ಬೆಳೆ ಪರಿಹಾರ ಹಣದ ಜಿಲ್ಲೆ ಲಿಸ್ಟನ್ನಾಗಿರ್ಬೋದು, ಯಾವುದೇ ಒಂದು ಹೊಸದಾಗಿ ಬಿಡ್ತಾರೋ ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದರಿಂದ ಮಾತ್ರ ನೀವೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮುಂದಿನ ಜಿಲ್ಲೆ ಲಿಸ್ಟನ್ನು ಯಾವಾಗ ಬಿಡ್ತಾರೋ ಆವಾಗಲೇ ನಾನು ನಿಮಗೆ ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸಿದ್ರೆ ಪ್ರತಿಯೊಬ್ಬರು ಕೂಡ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತೇನೆ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತೇನೆ. ಧನ್ಯವಾದಗಳು.